ಇದು ಕುರಿ ಹೋಗಿ ಹಿಂಗೆ ಪ್ರೆಸ್ ಮಾಡಿದ್ರೆ ನೀರು ಬರುತ್ತೆ, ಬಿಟ್ಬಿಟ್ರೆ ಆಟೋಮೆಟಿಕ್ ನಿಂತೋಗುತ್ತೆ. ಇದು ನಮ್ಮಲ್ಲಿ ಯಾವುದೇ ತಯಾರು ಮಾಡೋದು ನೋಡಿ, ಎಲ್ಲ ಎ ಒನ್ ಕ್ವಾಲಿಟಿ ನೋಡಿ ಸರ್. ನಮ್ಮಲ್ಲಿ ಯಾವಾಗ ಬಂದರೂ ಎನಿ ಟೈಮ್ ಸ್ಟಾಕ್ ಇದ್ದೇ ಇರುತ್ತೆ ಪೀಸು, ಇಲ್ಲ ಎಲ್ಲ ಸೈಜು ಸಿಕ್ಕುತ್ತೆ ಸರ್. ನೋಡಿ ಸರ್, ಎಲ್ಲ ಸ್ಟಾಕಲ್ಲಿ ಇರುತ್ತೆ. ಯಾವ ನೋಡಿ ಸರ್, ಈ ಥರ ಎರಡು ನಿಮಿಷಕ್ಕೆ ಒಂದು ಪೀಸ್ ಬರುತ್ತೆ. ಒಂದು ಪೀಸ್ ಬರೋಕ್ಕೆ ಎರಡು ನಿಮಿಷ ಬೇಕೇ ಬೇಕು. ಅದಕ್ಕಿಂತ ಬೇಗ ಬಂದು ಓವರ್ ಹೀಟ್ ಕೊಟ್ಬಿಟ್ಟು ಪೀಸ್ ಎಲ್ಲ ಮುರಿದೋಗೋ ಚಾನ್ಸಸ್ ಬರುತ್ತೆ. ನಮ್ಮಲ್ಲಿ ಯಾವುದೋ ಮುಚ್ಚಿ ಒಳಗಡೆ ಬಿಡಲ್ಲ ಅಂತ ಹೇಳಲ್ಲ. ಯಾವ ಪೀಸ್ ಬೇಕೋ, ಯಾವ ಥರ ಓಡ್ತದೆ, ಯಾವ ಥರ ಮೆಟೀರಿಯಲ್ ಹಾಕ್ತಾರೆ, ಎಲ್ಲರನ್ನೂ ತೋರಿಸ್ಕೊಡ್ತೀವಿ ಸರ್. ತಯಾರು ಮಾಡೋದೆಲ್ಲ ನೋಡ್ಕೊಂಡೆ ಅವ್ರು ತಗೊಂಡು ಹೋಗ್ಬೋದು ಸರ್.
ಇಲ್ಲೋಗಿ ನೋಡಿ ಅಲ್ಲೇ ಪ್ರೊಡಕ್ಷನ್ ಮಾಡ್ತಾರೆ, ಭಾಳ ಚೆನ್ನಾಗಿದೆ ಅಂತ ಹೇಳಿದ್ರು. ನನಗೆ ಭಾಳ ಇಷ್ಟ ಆಯಿತು, ಮೆಟೀರಿಯಲ್ ಸೂಪರ್ ಇದೆ, ಅದಕ್ಕೆ ಆರ್ಡ್ರ್ ಮಾಡೋಣ ಅಂತ ಬಂದಿದ್ದೀನಿ ಸರ್ ನಾನು.
ಇದು ನೋಡಿ ಸರ್, ಡ್ರಿಂಕರ್ ಅಂತ ಕರಿತೀವಿ ಇದಕ್ಕೆ. ಇದು ನೋಡಿ ಸರ್, ಸುತ್ತಲೂ ಪೈಪ್ ಲೈನ್ ಮಾಡ್ಕೊಂಬಂದ್ಬಿಟ್ರೆ ಇಲ್ಲಿ ಪೈಪ್ ಲೈನ್ ಫಿಟ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ನೀರು ಕುಡಿಯೋಕೆ ಬರುತ್ತೆ. ಇದು ಇಲ್ಲಿ ಲೈಟಾಗಿ ಸ್ವಲ್ಪ ನೀರು ನಿಂತಿರುತ್ತೆ. ಇದು ಕುರಿ ಹೋಗಿ ಹಿಂಗೆ ಪ್ರೆಸ್ ಮಾಡಿದ್ರೆ ನೀರು ಬರುತ್ತೆ, ಬಿಟ್ಬಿಟ್ರೆ ಆಟೋಮೆಟಿಕ್ ನಿಂತೋಗುತ್ತೆ ಇದು ಸರ್. ಇದಕ್ಕೆ ಡ್ರಿಂಕರ್ ಅಂತ ಕರೆಯೋದು ಸರ್. ಇದು ನೋಡಿ ಸರ್, ಒಂದು ಅಡಿ ನಾಲ್ಕು ಅಡಿ ಬರುತ್ತೆ. ಕುರಿಗಳು ಮೇವು ತಿನ್ನೋಕ್ಕೆ ಅಂತ ಫೀಡರ್ ಅಂತ ಕರಿತೀವಿ ಇದಕ್ಕೆ. ತಯಾರು ಮಾಡೋದು ನಮ್ಮಲ್ಲೇ ಸಿಗುತ್ತೆ ಇದೆಲ್ಲ
ಮತ್ತೆ ಕ್ವಾಲಿಟಿ ಹೇಗಿದೆ ಸರ್ ಇದು?
ಸರ್. ಎ ಒನ್ ಕ್ವಾಲಿಟಿ ನಮ್ಮಲ್ಲಿ ಯಾವುದೇ ತಯಾರು ಮಾಡೋದು ನೋಡಿ, ಎಲ್ಲ ಎ ಒನ್ ಕ್ವಾಲಿಟಿ ಇರುತ್ತೆ. ಹೌದು ಸರ್.
ಇದು ಎಷ್ಟು ವರ್ಷ ಬಾಳಿಕೆ ಬರುತ್ತೆ
ಇದನ್ನು ಮಿನಿಮಮ್ ಒಂದು ಒಂದು ಹದಿನೈದು ವರ್ಷ ಬಂದೇ ಬರುತ್ತೆ ಸರ್. ಚೇಂಜ್ ಮಾಡೋದಿರಲ್ಲ, ಒಂದ್ಸತಿ ಫಿಟ್ ಮಾಡಿಬಿಟ್ರೆ ಒಂದು ಬಟ್ಟೆ ತಗೊಂಡು ಕ್ಲೀನ್ ಮಾಡ್ಕೊಂಡ್ರೆ ಅಷ್ಟೇ, ಅದನ್ನೇ ತೆಗಿಯೋ ಅವಶ್ಯಕತೆ ಇರಲ್ಲ ಸರ್.
ಸ್ಟಾಕ್ ಇದೆ ಸರ್ ಇದು?
ನೋಡಿ ಸರ್, ನಮ್ಮಲ್ಲಿ ಯಾವಾಗ ಬಂದರೂ ಎನಿ ಟೈಮ್ ಸ್ಟಾಕ್ ಇದ್ದೇ ಇರುತ್ತೆ ಪೀಸು. ಯಾವಾಗ ಇಲ್ಲ ಅಂತ ಯಾರನ್ನು ಕಸ್ಟಮರ್ನ ವೆಯ್ಟ್ ಮಾಡಿಸಲ್ಲ. ಐದು ಮಿಷನ್ ಪ್ರೊಡಕ್ಷನ್ ತೆಗಿತಾ ಇರ್ತೀವಿ, ಅದನ್ನ ಯಾವಾಗಲೂ ಸ್ಟಾಕ್ ಇಲ್ದಂಗೆ ಇರಲ್ಲ ನಮ್ಮ ಹತ್ರ. ನೋಡಿ ಸರ್, ಎಲ್ಲ ರೀತಿ ಸರ್ ಅಷ್ಟು ಸೈಜು ಸಿಗುತ್ತೆ ಸರ್.
ಸೈಜಸ್ಗಳು ಹೇಳಿದ್ರಲ್ಲ ನೀವು, ಅಷ್ಟು ಸೈಜಸ್ಸು.
ಯಾವುದು ಒಂದಿಲ್ಲ ಒಂದಿಲ್ಲ ಅನ್ನಂಗಿಲ್ಲ, ಎಲ್ಲ ಸೈಜು ಸಿಗುತ್ತೆ ಸರ್. ಸೆವೆಂಟಿ ಎಮ್ ಎಮ್ ಸ್ಟಾಕಲ್ಲಿರುತ್ತೆ. ಇದು ನೋಡಿ ಸರ್, ಇದನ್ನು seventy M M colour colour ಇದಿರುತ್ತೆ. ಇದು ನೋಡಿ sir, fifty five M M. ನೋಡಿ ಸರ್, ಎಲ್ಲ ಸ್ಟಾಕಲ್ಲಿ ಇರುತ್ತೆ. ಯಾವ ಎನಿ ಟೈಮ್ ಬಂದ್ರೂ ಸ್ಟಾಕ್ ಇರುತ್ತೆ ನಮ್ಮ ಹತ್ರ. ಕರ್ನಾಟಕದಲ್ಲಿ ಎಲ್ಲ ಕಡೆ ಹೋಗುತ್ತೆ, ತಮಿಳ್ನಾಡು ಹೋಗುತ್ತೆ, ಚೆನ್ನೈ ಹೋಗುತ್ತೆ, ಆಂಧ್ರದಲ್ಲಿ ಫುಲ್ ಹೋಗ್ತಾ ಇದೆ ಸರ್. ನೈಟ್ ಟು ಟೈಮ್ ಮಿಷನ್ಗಳು ಓಡ್ತಾ ಇರ್ತದೆ ನೋಡಿ. ಎಲ್ಲ ಎರಡು ಕಡೆ ಸ್ಟಾಕಲ್ಲಿದೆ ನೋಡಿ ಸರ್. ಮಿಷನ್ ಹತ್ರನೇ ಇದೆ. ಇಲ್ಲಿಂದ ಹಿಂಗೆ ತಂದ್ಬಿಟ್ಟು ಇಲ್ಲಿ ಹೊರಗಡೆ ಇಡಬೇಕು ನೋಡಿ. ಎರಡು ಮಿಷನ್ ಪ್ರೊಡಕ್ಷನ್ ಆಗ್ತದೆ. ಬನ್ನಿ ಸರ್, ನೋಡಿ ನೋಡಿ ಸರ್, ಈ ಥರ ಪೀಸ್ ಬರುತ್ತೆ, ಬಿಸಿ ಬಿಸಿ ಇದೆ ನೋಡಿ ಸರ್. ಇದು ಎರಡಕ್ಕೆ ಎರಡು ಸೆವೆಂಟಿ ಎಮ್ ಎಮ್ ಪೀಸ್ ನೋಡಿ ಸರ್. ಈ ಥರ ಎರಡು ನಿಮಿಷಕ್ಕೆ ಒಂದು ಪೀಸ್ ಬರುತ್ತೆ ನೋಡಿ ಸರ್. ಪೀಸ್ ಬರ್ತಾ ಇದೆ ನೋಡಿ. ನೋಡಿ ಸರ್, ಇದು ಬಂದ್ಬಿಟ್ಟು ಸೆವೆಂಟಿ ಎಮ್ ಎಮ್ ಅಂತ ನೋಡಿ ಸರ್. ಇದಕ್ಕೆ ಇದು ನೋಡಿ, ನಮ್ಮ ನಮ್ಮಲ್ಲಿ ಪೀಸ್ ನೋಡಿ, ನಾಲ್ಕು ಕಡೆ ಫಿಲ್ಲಿಂಗ್ ಆಗುತ್ತೆ. ಬೇರೆ ಕಡೆ ಇರೋದೆಲ್ಲ ಇಲ್ಲಿ ಇಲ್ಲಿ ಒಂದು ಪೀಸ್ ಬರುತ್ತೆ, ಒಂದೇ ರನ್ನಲ್ಲಿ ಫಿಲ್ ಮಾಡ್ತಾರೆ. ಅದು ಏನು ಮಾಡ್ತಾರೆ, ಓವರ್ ಹೀಟ್ ಇಟ್ಟಿರ್ತಾರೆ. ಓವರ್ ಹೀಟ್ ಇರೋದ್ರಿಂದ ಇಲ್ಲಿ ಎಲ್ಲ ಬರುತ್ತೆ, ಇಲ್ಲೆಲ್ಲ ಸಿಂಕೇಜ್ಗಳು ಬರುತ್ತೆ. ಮತ್ತೆ ಅದ್ರ ಮೇಲೆ ಹತ್ತಿ ತುಣು ಏನಾದ್ರು ಮಾಡಿದ್ರೆ ಪಟ್ಟ ಅಂತ ಹೊಡೆದೋಗ್ತಾ ಇದೆ ನೋಡಿ. ನಾಲ್ಕು ಕಡೆ ಫಿಲ್ ಆಗೋದು ನೋಡ್ಕೊಂಡು ನೀವು ಚೆಕ್ ಮಾಡ್ಕೊಂಡು ತಗೋಬೇಕು. ಇದು ನೋಡಿ sir, fifty five M M ಅಂತ ನೋಡಿ ಸರ್. ನೋಡಿ, ಇದು ಇದನ್ನು ಸೇಮ್ ಟೈಮಿಂಗ್ಸಲ್ಲಿ ಬರುತ್ತೆ. ಒಂದು ಪೀಸ್ ಬರೋಕ್ಕೆ ಎರಡು ನಿಮಿಷ ಬೇಕೇ ಬೇಕು. ಅದಕ್ಕಿಂತ ಬೇಗ ಬಂದು ಓವರ್ ಹೀಟ್ ಕೊಟ್ಬಿಟ್ಟು ಬೇಗ ತೆಗಿಬೋದು. ಆದರೆ ಓವರ್ ಹೀಟ್ ಆಗಿರ್ತದೆ, ಪೀಸೆಲ್ಲ ಮುರಿದೋಗೋ ಚಾನ್ಸಸ್ ಬರುತ್ತೆ. ಅದರಿಂದ ಕಡಿಮೆ ಹೀಟಿಂಗ್ ಕೊಟ್ಕೊಂಡು ನಾಲ್ಕು ಕಡೆ ಫಿಲ್ಲಿಂಗ್ ಬರಬೇಕು ನೋಡಿ, ನಾಲ್ಕು ಕಡೆ ಫಿಲ್ಲಿಂಗ್ ಬರುತ್ತೆ. ನಮ್ಮಲ್ಲಿ ಎಲ್ಲ ಪೀಸ್ಗಳು ಅದೇ ಥರ ಬರೋದು. ಆದ್ದರಿಂದ ಯಾವುದೇ ರೀತಿ ಸಿಂಕೇಜ್ಗಳು ಬರಲ್ಲ. ಒಂದು ರನ್ನರ್ ಮಾಡೋದ್ರಿಂದ ಓವರ್ ಹೀಟಲ್ಲಿ ಫಿಲ್ ಮಾಡಬೇಕು. ಅಲ್ಲಿಂದ ಇಲ್ಲಿವರೆಗೂ ಮೆಟ್ರೋ ಬರಬೇಕು ಅಂದರೆ ಓವರ್ ಹೀಟ್ ಇರ್ತದೆ. ಸುಮ್ಮನೆ ಹಿಂಗೆ ಬೆಂಡ್ ಮಾಡಿದ್ರೆ ಮುರಿದೋಗುತ್ತೆ, ಆ ಥರ ಚಾನ್ಸ್ ಇರ್ತದೆ.
ಎಲ್ಲ ಸೆಟ್ ಮಾಡಿ ಬಿಟ್ಬಿಟ್ಟಿರ್ತಾರೆ ಸರ್ ಈ ಮಿಷಿನಲ್ಲಿ ಆಟೋಮೆಟಿಕ್ ಆಗಿ.
ಹೌದು, ಆಟೋಮೆಟಿಕ್ ಓಡ್ತಾ ಇರ್ತದೆ ಸರ್. ಆಟೋಮೆಟಿಕ್ ಟೈಮಿಂಗ್ಸು, ಹೀಟಿಂಗ್ ಇಷ್ಟೇ ಅಂತ ಎಲ್ಲ ಸೆಟ್ ಮಾಡಿಬಿಟ್ರೆ ಅದು ಆಟೋಮೆಟಿಕ್ ಓಡ್ತಾ ಇರ್ತದೆ. ಡೋರ್ ತೆಗೆಯೋದೆ, ಪೀಸ್ ತೆಗೆಯೋದು ಅಷ್ಟೇ ನಮ್ಮ ಕೆಲಸ.
ಸರ್, ಈಗ ಯಾರೇ ಕಸ್ಟಮರ್ ತಗೊಳ್ಬೇಕು ಅಂತಂದ್ರೆ ಇಲ್ಲೇ ಖುದ್ದಾಗಿ ಬಂದು ನೋಡಿ ತಗೊಳ್ಬೋದು.
ಹೌದು ಸರ್, ಇಲ್ಲೇ ಬಂದ್ಬಿಟ್ಟು ಅವ್ರು ಯಾವ ಸೈಜಲ್ಲಿ ಬೇಕೋ ಬಂದು ನೋಡ್ಕೊಂಡು ತಗೋಬೋದು ಸರ್.
ಓಕೆ, ಮಿಷಿನಲ್ಲಿ ಯಾವ ರೀತಿ ರೆಡಿ ಆಗುತ್ತೆ ಅಂತಲೂ ನೋಡ್ಬೋದು ಅವ್ರು.
ನೋಡ್ಬೋದು ನೋಡ್ಬೋದು. ನಮ್ಮಲ್ಲಿ ಯಾವುದೋ ಮುಚ್ಚಿ ಒಳಗಡೆ ಬಿಡಲ್ಲ ಅಂತ ಹೇಳಲ್ಲ.
ಹಾಂ,
ಯಾವ ಪೀಸ್ ಬೇಕೋ, ಯಾವ ಥರ ಓಡ್ತದೆ, ಯಾವ ಥರ ಮೆಟೀರಿಯಲ್ ಹಾಕ್ತಾರೆ, ಎಲ್ಲರನ್ನೂ ತೋರಿಸ್ಕೊಡ್ತೀವಿ ಸರ್.
ಯಾವ ಕ್ವಾಲಿಟಿಲಿ ಹೆಂಗ್ ಚೆಕ್ ಮಾಡಿ ಚೆಕ್ ಮಾಡಿ ಅವ್ರು ನೋಡಿ ತಗೊ
ಯಾವ ಹೌದು, ಒಂದೊಂದು ಮೋಲ್ಡ್ ಒಂದೊಂದು ವಿಷಯ ಮಾಡ್ತಾರೆ ಸರ್. ಅವ್ರು ಯಾವ ಸೈಜ್ ಬೇಕು ಸೆಲೆಕ್ಟ್ ಮಾಡ್ತಾರೆ, ಅದನ್ನು ಬಂದು ಅಲ್ಲೇ ತೋರಿಸ್ತೀವಿ. ನೋಡಿ, ಈ ಥರ ಮಿಕ್ಸ್ ಮಾಡೋದು ಎಲ್ಲ ತೋರಿಸ್ತೀವಿ ಸರ್. ನೋಡಿ ಸರ್, ಇದು ನಲ್ವತ್ತೈದು ಎಮ್ ಎಮ್ ಅಂತ ನೋಡಿ ಸರ್. ಹಿಂಗೆ ನೋಡಿ ಸರ್, ಇದಕ್ಕೂ ನಾಲ್ಕು ರನ್ನರ್ ಬರುತ್ತೆ ನೋಡಿ. ಎಲ್ಲದೂ ನಾಲ್ಕು ರನ್ನಲ್ಲಿ ನಮ್ಮ ನಮ್ಮ ಹತ್ರ ಮೋ ಏನು ಮೋಲ್ಡ್ ಮಾಡಿದ್ರು ಎಲ್ಲದೂ ಇದೇ ಥರ ಮಾಡೋದು. ಮೀಡಿಯಮ್ ಹೀಟಿಂಗ್ ಕೊಡಬೇಕು ನೋಡಿ, ಇಲ್ಲೇ ಹೀಟಿಂಗ್ ಇರುತ್ತೆ ನೋಡಿ. ಆರಾಮ ಒಂಚೂರು ಸಿಂಕೇಜ್ ಇರಲ್ಲ. ಯಾರನ್ನೂ ಹೊರಗಡೆ ಬಿಡಲ್ಲ ಅಂತ ನಮ್ಮ ಫ್ಯಾಕ್ಟ್ರಿಲಿ ಹೇಳಲ್ಲ. ತಯಾರು ಮಾಡೋದೆಲ್ಲ ನೋಡ್ಕೊಂಡೆ ಅವ್ರು ತಗೊಂಡು ಹೋಗ್ಬೋದು sir.
ತಗೊಳೋಣ.
Twenty four into seven sir run ಆಗ್ತಾ ಇರೋದು ಸರ್.
run ಆಗ್ತಾರೆ.
ಒಂದು ನಿಮಿಷ ಚೂರು ಕಸ್ಟಮರ್ ಹತ್ರ ಮಾತಾಡಬೇಕು, ಮಾತಾಡ್ಬೋದಾ? ಬನ್ನಿ ಸರ್, ಬನ್ನಿ ಸರ್.
ಹಾಂ, ನಮಸ್ತೆ ಸರ್, ನಾನು ಕನಕಪುರದಿಂದ ಬಂದಿದ್ದೀನಿ. ನನ್ನ ಹೆಸರು ದಿನಕರ್ ಅಂದ್ಬಿಟ್ಟು.
ಓಕೆ.
ನಮ್ಮ kolisaganike ಇದೆ.
ಹ್ಞೂ
ನಾವು ಬೇರೆ ಕಡೆ ಎಲ್ಲ ತೊಗೊಂಡು ಮಾಡ್ತಾಯಿದ್ವಿ, ನಮ್ಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ನಮ್ಮ ಫ್ರೆಂಡ್ ಒಬ್ಬರು ಹೇಳಿದ್ರು, ಅವರು ಒಂದು ಹನ್ನೊಂದು ಸಾವಿರ ಸ್ಕ್ವೇರ್ ಫೀಟ್ ತೊಗೊಂಡಿದ್ದಾರೆ.
ಹ್ಞೂ
ಯೂಟ್ಯೂಬಲ್ಲೆಲ್ಲ ಸುಮಾರು ಕಡೆ ಹೋಗಿದ್ದೀನಿ.
ಹ್ಞೂ
ಅವರು ಗೋಡನ್ ಥರ ಇಟ್ಕೊಂಬಿಟ್ಟು ಬೇರೆ ಕಡೆಯಿಂದ ತಂದು ಮಾರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದು ಕ್ವಾಲಿಟಿ ನಮ್ಗೆ ತೊಗೊಂಡು ಬಂದು ಹಾಕಿ ನಮಗೇನು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಸರ್. ಯೂಟ್ಯೂಬ್ ನೋಡ್ತಾ ಇದ್ದೆ, ಅಷ್ಟೊತ್ತಿಗೆ ನಮ್ಮ ಫ್ರೆಂಡ್ ಹೇಳಿದ್ರು ಈ ಥರ ಅವರು ತಂದಿದ್ದಾರೆ, ಇಲ್ಲೋಗಿ ನೋಡಿ ಅಲ್ಲೇ ಪ್ರೊಡಕ್ಷನ್ ಮಾಡ್ತಾರೆ, ಭಾಳ ಚೆನ್ನಾಗಿದೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಅದಕ್ಕೆ ನಾನು ಅಡ್ರೆಸ್ ತೊಗೊಂಡು ಇಲ್ಲಿ ಬಂದಿದ್ದೀನಿ ಸರ್.
ಹ್ಞೂ
ಬಂದು ನೋಡಿದೆ, ಭಾಳ ಚೆನ್ನಾಗಿದೆ ಸರ್. ಒಳ್ಳೆ ಮೆಟೀರಿಯಲ್ ಹಾಕ್ತಾಯಿದ್ದಾರೆ, ರೇಟು ರೀಸನಬಲ್ ರೇಟು, ಒಳ್ಳೆ ಜನ, ಒಳ್ಳೆ ಗ್ಯಾರಂಟಿ ಕೊಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಏನಿದ್ರೂ ರಿಪ್ಲೇಸ್ಮೆಂಟ್ ಮಾಡ್ತಾರೆ.
ಹ್ಞೂ
ಹದಿನೈದು ವರ್ಷ ವ್ಯಾರಂಟಿ ಅಂತ ಇದ್ದಾರೆ.
ಹ್ಞೂ
ನನಗೆ ಭಾಳ ಇಷ್ಟ ಆಯಿತು, ಮೆಟೀರಿಯಲ್ ಸೂಪರ್ ಇದೆ, ಅದಕ್ಕೆ ಆರ್ಡ್ರ್ ಮಾಡೋಣ ಅಂತ ಬಂದಿದ್ದೀನಿ ಸರ್.
ಹ್ಞೂ
ನಾನು ಬೇರೆ ಸುಮಾರು ಕಡೆ ಹೋಗಿದ್ದೆ ಸರ್.
ಓಕೆ. ಹ್ಞೂ
ಚಿಕ್ಕ ಚಿಕ್ಕ ಗೋಡನ್ಗಳಲ್ಲಿ ಇಟ್ಕೊಂಡಿದ್ದಾರೆ. ಬೇರೆ ಕಡೆ ಬೇರೆ ಊರಿಂದ ತೊಗೊಂಬರ್ತಾರೆ, ಹೊರಗಡೆ ಒಂದು ಬೆ ಕರ್ನಾಟಕ ಔಟ್ಸೈಡಿಂದ ತರ್ತಾರೆ, ಮಾ ಸೇಲ್ ಮಾಡ್ತಾರೆ.
ಹ್ಞೂ
ರಿಪೇರಿ ಬಂದರೆ ಅವರು ಇವತ್ತು ನಾಳೆ ಅಂತಾರೆ, ಅದು ರೀಪ್ಲೇಸು ಕೊಡೋದಿಲ್ಲ, ಕ್ವಾಲಿಟಿನೂ ಇಲ್ಲ ಸರ್.
ಹ್ಞೂ ಹ್ಞೂ
ಇಲ್ಲಿ ಎನಿ ಟೈಮ್ ಅವರು ನಮ್ಮ ಫ್ರೆಂಡ್ ಅವ್ರು ಹೇಳಿದ್ರು ಎನಿ ಟೈಮ್ ಎಕ್ಸ್ಚೇಂಜ್ ಮಾಡ್ತಾರೆ ಹೋಗ್ತಾರೆ, ಅದೇ ಥರ ಇದ್ದಾರೆ ಸರ್.
ಹ್ಞೂ
ಬಂದು ನೋಡಿದೆ, ಪ್ರೊಡಕ್ಷನ್ ಎಲ್ಲ ತೋರಿಸಿದ್ರು, ಭಾಳ ಚೆನ್ನಾಗಿದೆ ಸರ್.
ಹ್ಞೂ
ಸಂತೋಷ ಆಯಿತು. ನಾನು ಇಲ್ಲೇ ತೊಗೊಳೋದಕ್ಕೆ ಅದಕ್ಕೆ ಸೈಜು ಎಷ್ಟು ಬೇಕು ಅನ್ನೋದೆಲ್ಲ ಮಾಡಿ ಇವಾಗ ಮಾತಾಡೋಕ್ಕೆ ಬಂದಿದ್ದೀನಿ. ಆರ್ಡ್ರ್ ಮಾಡ್ತೀನಿ ಸರ್. ನಾನು
ಆರ್ಡ್ರ್ ಮಾಡಿ. ಓಕೆ, ಏನು ಪ್ರೈಸ್ ಹೇಳ್ತಿದ್ದೀರಾ ಸರ್?
ಹೋಲ್ಸೇಲ್ ರೇಟ್ಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಅಲ್ಲಿ ರೇಟ್ಗೂ ಇಲ್ಲಿ ರೇಟ್ಗೂ ಏನಿದೆ ಸರ್ ವ್ಯತ್ಯಾಸ?
ಭಾಳ ವ್ಯತ್ಯಾಸ ಇದೆ ಸರ್. ರೇಟ್ ಇದ್ರೂ ಕ್ವಾಲಿಟಿ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಕಡಿಮೆಗೂ ಕೊಡ್ತಾರೆ, ಮುರಿದೋಗುತ್ತೆ ಸರ್. ನಮಗೆ ಹಾಕಿ ಒಂದು ಬ್ಯಾಚಲ್ಲಿ ನಮ್ಗೆ ಇವಾಗ ಎಲ್ಲ ಅದನ್ನು ಚೇಂಜ್ ಮಾಡಿ ಇದನ್ನೇ ಹಾಕ್ಬೇಕು ಅಂತ ಇದ್ದೀವಿ ಸರ್ ನಾವು.
ಓಕೆ, ಕ್ವಾಲಿಟಿಗೋಸ್ಕರ ಇಲ್ಲಿ ಕಮ್ ಫ್ಯಾಕ್ಟ್ರಿಗೆ ಬಂದಿದ್ದೀರಾ?
ಹಾಂ, ಕ್ವಾಲಿಟಿಗೋಸ್ಕರ ತೊಗೊಂಡು ಹೋಗ್ತಾ ಇದ್ದೀನಿ ಸರ್. ಇವಾಗ ಆಲ್ರೆಡಿ ಒಂದು ಇದೆ, ನಾವು ಹೊರಗಡೆಯಿಂದ ಕರ್ನಾ ಔಟ್ಸೈಡ್ ಕರ್ನಾಟಕದಿಂದ ತಂದಿದ್ದು.
ಹಾಂ
ಒಂದು ಸ್ವಲ್ಪ ಇಲ್ಲಿನೂ ಪೀಣ್ಯ ಕಡೆ ತೊಗೊಂಡ್ವಿ, ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾಯಿಲ್ಲ.
ಹ್ಞೂ
ಇದು ಹಾಕ್ಬಿಟ್ಟು ಇದು ಚೆನ್ನಾಗಿ ಬಂದಮೇಲೆ ಅದನ್ನು ತೆಗೆದು ಇದನ್ನೇ ಇಲ್ಲಿನೇ ತೊಗೊಂಡು ಹೋಗ್ತೀವಿ ಸರ್.
ಓಕೆ ಸರ್, ಈಗ ಫ್ಯಾಕ್ಟ್ರಿಗೆ ಬಂದಿದ್ದೀರಾ, ಸೊ ಮ್ಯಾನುಫ್ಯಾಕ್ಚರಿಂಗ್ ಯಾವ ರೀತಿ ಮಾಡೋದೆಲ್ಲ ನೋಡಿದ್ರೆ ಇಲ್ಲಿ
ಹೌದು ಸರ್. ಹಾಂ, ನೋಡ್ಸಿದ್ರು ಸರ್, ಎಲ್ಲ ಸಂತೋಷ ಆಯಿತು ಸರ್, ಚೆನ್ನಾಗಿದೆ ಸರ್.
ತೋರಿಸಿದ್ರ ಅವರೇನೆ?
ಹಾಂ, ತೋರ್ಸಿದ್ರು, ಎಲ್ಲ ಕಡೆ ಕರ್ಕೊಂಡು ಹೋದರು. ನಿಮ್ಗೆ ಯಾವ್ದು ಬೇಕೋ ಸೆಲೆಕ್ಟ್ ಮಾಡಿ ಅಂದರು.
ಹ್ಞೂ
ಅವರು ಮೂರು ಥರ ಇದೆ, ಎಪ್ಪತ್ತಿದೆ, ಐವತ್ತೈದು ಇದೆ, ನಲ್ವತ್ತೈದು ಇದೆ ಅಂದರೆ ನಾವು ಎಪ್ಪತ್ತಿದೆ ತೊಗೊಳ್ತಾ ಇದ್ದೀವಿ ಸರ್. ಒಂದು ಸ್ವಲ್ಪ ಎಪ್ಪತ್ತದು, ಒಂದು ಸ್ವಲ್ಪ ಐವತ್ತದು ತೊಗೊಳ್ತಾ ಇದ್ದೀವಿ ಸರ್.
ಎಪ್ಪತ್ತೈದು.
ಐವತ್ತೈದು ಸ್ಟೆಪ್ಸ್ ಕಡೆ ಆ ಕಡೆ ಎಲ್ಲ ಐವತ್ತೈದು ಹಾಕ್ತಾಯಿದ್ದೀವಿ, ಒಳಗಡೆ ಎಪ್ಪತ್ತೈದು ಹಾಕ್ತಾಯಿದ್ದೀವಿ.
ಏನು ಸೈಜ್ ತಗೊಳ್ತಾ ಇದ್ದೀರಿ ಸರ್?
ನಮ್ಮದು ಟೂ ಬೈ ಟೂ ಇದೆ, ಆಮೇಲೆ ಒನ್ ಒನ್ ಬೈ ಟೂ ಬೇಕು, ಎರಡು ಇದೆ.
ಹ್ಞೂ
ಅವ್ರದ್ದು ಇನ್ನೂ ಸೈಜಸ್ಗಳು ಇದೆ, ನಮ್ಗೆ ಇದೆರಡೇ ಸಾಕಾಗ್ತಾಯಿದೆ. ನಾನು ಬೇರೆ ಕಡೆ ಹೋಗಿದ್ದೆ, ಸೈಜ್ ಕೇ ಒನ್ ಒನ್ ಬೈ ಟೂ ಕೇಳಿದ್ದೆ.
ಹ್ಞೂ
ಅವರು ಒಂದು ವಾರ ಆಗುತ್ತೆ, ಇವಾಗ ನಮ್ಮ ಹತ್ರ ಇರೋದು ಟು ಬೈ ಟೂನೇ ಅಂತ ಇದ್ದರು, ಅದನ್ನೇ ಕಟ್ ಮಾಡಿ ಹಾಕ್ಕೊಳ್ಳಿ ಅಂತಾರೆ.
ಹ್ಞೂ
ಅದಕ್ಕೋಸ್ಕರ ಇಲ್ಲಿ ಬಂದು ಇಲ್ಲಿ ಯಾವ ಸೈಜ್ ಕೇಳಿದ್ರೆ ರೆಡಿ ಸ್ಟಾಕ್ ಇದೆ ಸರ್, ರೆಡಿ ಇದೆ, ರೆಡಿ ಇದೆ.
ರೆಡಿ ಇದೆ. ಓಕೆ.
ಒಂದು ಮೆಟೀರಿಯಲ್ ಭಾಳ ಚ ಪ್ಯೂರಿಟಿ ಇದೆ ಸರ್, ಮೆಟೀರಿಯಲ್ ಚೆನ್ನಾಗಿದೆ, ಕ್ವಾಲಿಟಿ ಇದೆ ಚೆನ್ನಾಗಿ, ಅದರಿಂದ ಇಷ್ಟ ಆಯಿತು, ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ನನಗೆ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫೈ ಇದೆ ಸರ್. ಇಬ್ಬರು ನಾಲ್ಕು ಜನ ನಿಂತು ತುಳಿಸ್ತಾರೆ ಸರ್, ತುಳಿಸಿ ತೋರಿಸ್ತಾರೆ, ನೀವು ಸ್ಯಾಟಿ ಸ್ಯಾಟಿಸ್ಫೈ ಇದೆ ತೊಗೊಳ್ಳಿ ಅಂತಾರೆ, ಫೋರ್ಸ್ ಏನಿಲ್ಲ, ಚೆನ್ನಾಗಿ.
ಹ್ಞೂ
ಆದ್ದರಿಂದ ನನಗೆ ಚ ಇಷ್ಟ ಆಗಿದೆ, ಅದು ತೊಗೊಳ್ತಾ ಇದ್ದೀನಿ ಸರ್. ನಾನು ಇನ್ನೂ ಫೈನಲೈಸ್ ಆಗಿಲ್ಲ, ಮಾಡ್ತೀನಿ, ಆಗೋಗ್ಬಿಡುತ್ತೆ ಸರ್. ಹ್ಞೂ, ಆಲ್ಮೋಸ್ಟ್ ಆಗಿದೆ ಸರ್, ಸ್ವಲ್ಪ ಡಿಸ್ಕಷನ್ ಇದೆ, ತೊಗೊಳ್ತೀನಿ ಸರ್.
ಇನ್ನೂ ಕೊಟೇಶನ್ ಹಾಕ್ಕೊಡ್ತಾ ಇದ್ದಾರೆ.
ಈಗ ಅವ್ರು ಎಷ್ಟು ಕಡಿಮೆ ಆದ್ರೂ ತೊಗೊಂಬಿಡ್ತೀನಿ.